ದೇಶದ ನಾಲ್ಕು ಮಹಾನಗರಗಳಲ್ಲಿ ಚೆನ್ನೈ ಕೂಡ ಒಂದು. ದಕ್ಷಿಣ ಭಾರತದ ಈ ಹಾಟ್ ಸಿಟಿ ಸಿಕ್ಕಾಪಟ್ಟೆ ಫೇಮಸ್. ಆದ್ರೆ ಪ್ರಕೃತಿಯ ಕೊಂಚ ಮುನಿಸು ಚೆನ್ನೈನಂತಹ ಮಹಾನಗರವನ್ನ ಬೆಚ್ಚಿ ಬೀಳಿಸಿತು. ಚೆನ್ನೈಗೆ ಚೆನ್ನೈಯೇ ಮುಳುಗಿ ಹೋಗಿತ್ತು. ಹದಿನಾರು ದಿನಗಳ ನಿರಂತರ ಮಳೆ, ಒಂದು ತಿಂಗಳು ಸೂರ್ಯ ನಾಪತ್ತೆ, ಮುಳುಗಡೆಯಾದ ತಮಿಳುನಾಡಿನ ಚೆನ್ನೈ. ನೂರಾರು ಜನ ಸಾವನ್ನಪ್ಪಿದ್ರು. ಸಾಕಷ್ಟು ಮನೆಗಳು ಅವಶೇಷವೇ ಇಲ್ಲದಂತೆ ಕೊಚ್ಚಿ ಹೋಗಿದ್ವು. ಸಮುದ್ರದಲ್ಲಿ ಓಡಾಡುತ್ತಿದ್ದ ದೋಣಿಗಳು ಚೆನ್ನೈ ಮಹಾನಗರದ ರಸ್ತೆಗಳ ಮೇಲೆ ಓಡಾಟ ನಡೆಸಿದ್ವು. ಎಲ್ಲಿ ನೋಡಿದ್ರೂ ನೀರು, ನೀರು, ನೀರು. ಕೆಲ ಪ್ರದೇಶಗಳಂತೂ ಅಕ್ಷರಶಃ ಕಾಣೆಯಾಗಿ ಬಿಟ್ಟಿದ್ವು. ಕೆರೆ ಹಾಗೂ ನದಿಗಳು ತುಂಬಿ ಹರಿಯುತ್ತಿದ್ವು. ಸೇತುವೆಗಳು ಮುರಿದು ಬೀಳ್ತಿದ್ವು. ಒಂದಲ್ಲ ಎರಡಲ್ಲ, ನಿರಂತರ ಹದಿನಾರು ದಿನಗಳ ಮಳೆ ಚೆನ್ನೈ ಮಹಾನಗರದ ಜೊತೆ ತಮಿಳುನಾಡಿನ ಹಲವಾರು ಪ್ರದೇಶಗಳನ್ನ ಮುಳುಗಿಸಿಬಿಟ್ಟಿತ್ತು. ಆದ್ರೆ ಈ ನಡುವೆ ಜನ ಸಂಪರ್ಕವನ್ನ ಕಳೆದುಕೊಂಡು ಒದ್ದಾಟ ನಡೆಸಿದ್ರು. ಮನೆಯಲ್ಲಿಟ್ಟ ದವಸ ಧಾನ್ಯಗಳು ನೀರು ಪಾಲಾಗಿದ್ರಿಂದ ಜನ ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂತಾಗಿತ್ತು. ನೀರು ತುಂಬಿಕೊಂಡು ಕೆರೆಯಂತಾಗಿದ್ದ ಪ್ರದೇಶಗಳಲ್ಲಿ ವಿದ್ಯುತ್ ಸಂಪರ್ಕ ಇರಲಿಲ್ಲ, ಕುಡಿಯುವ ನೀರೂ ಇರಲಿಲ್ಲ. ಬದುಕೆ ಡೋಲಾಯಮಾನ ಸ್ಥಿತಿಗೆ ತಲುಪಿಬಿಟ್ಟಿತ್ತು.
ಈ ವಿಷಯ ತಿಳಿದ ಕೂಡಲೇ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡ್ತಿರುವಂತಹ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಎನ್ ಮುತ್ತಪ್ಪ ರೈ ಅವರು ಸಂಕಷ್ಟದಲ್ಲಿರುವ ಮಂದಿಯ ನೆರವಿಗೆ ಮುಂದಾಗಿದ್ರು.
ಒಂದೇ ಜನರು ಅಂತ ಹೇಳುವಂತಹ ಒಂದು ಭಾವನೆಯಿಂದ ಅವರ ನೆರವಿಗೆ ನಾವೀಗ ಧಾವಿಸ್ತಾ ಇದ್ದೇವೆ.
ಕನ್ನಡ ನಾಡು ನುಡಿ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿರುವ ಅಣ್ಣಾ ಮುತ್ತಪ್ಪ ರೈ ಅವರು ತಮ್ಮ ಸಂಘಟನೆಯ ಕೆಲ ಸದಸ್ಯರೊಂದಿಗೆ ಚೆನ್ನೈಗೆ ತೆರಳುವ ಯೋಜನೆಯನ್ನ ರೂಪಿಸಿದ್ರು. ಒಂದೇ ದಿನದಲ್ಲಿ ರೆಡಿಯಾಗಿತ್ತು ಹನ್ನೆರಡು ಲಾರಿ ಸಾಮಗ್ರಿಗಳು. ಅಣ್ಣನೊಂದಿಗೆ ಹೊರಟಿತ್ತು ಸಹೃದಯಿ ಜನರ ದಂಡು. ಬರೋಬ್ಬರಿ ಮೂವತ್ತು ವಾಹನಗಳು ಚೆನ್ನೈ ಕಡೆಗೆ ಹೊರಟು ನಿಂತಿದ್ವು. ಹೀಗೆ ಸುಮಾರು ಎಂಟರಿಂದ ಹತ್ತು ಸಾವಿರ ಜನಕ್ಕೆ ಸರಿಹೊಂದುವಂತಹ ದಿನಸಿ, ಆಹಾರ ಪದಾರ್ಥ ಹಾಗೂ ಇತರೆ ಸಾಮಗ್ರಿಗಳನ್ನು ಹೊತ್ತಿದ್ದ ವಾಹನಗಳು ಬೆಂಗಳೂರಿನ ಜಯಕರ್ನಾಟಕ ಕೇಂದ್ರ ಕಚೇರಿಯ ಮುಂಭಾಗದಿಂದ ಹೊರಡಲು ಸಜ್ಜಾಗಿದ್ವು. ವಿಶೇಷ ಅಂದ್ರೆ ಖುದ್ದು ಮುತ್ತಪ್ಪಣ್ಣನವರೇ ಸಾಕಷ್ಟು ಸಾಮಗ್ರಿಗಳನ್ನ ಹೊತ್ತು ವಾಹನಗಳಿಗೆ ಲೋಡ್ ಮಾಡಿದ್ದು. ಸಾಕಷ್ಟು ಮುತುವರ್ಜಿ ವಹಿಸಿದ್ದ ರೈ ಅವರು ಪ್ರತಿಯೊಂದು ವಾಹನವನ್ನು ಕೂಲಂಕುಷವಾಗಿ ಚೆಕ್ ಮಾಡಿಯೇ ಬೆಂಗಳೂರಿನಿಂದ ತಮಿಳುನಾಡು ಯಾತ್ರೆಗೆ ಚಾಲನೆ ನೀಡಿದ್ದು. ಆಹಾರ ಸಾಮಗ್ರಿಗಳ ಜೊತೆ ವೈದ್ಯರು ಹಾಗೂ ಔಷಧಿಗಳನ್ನ ಹೊತ್ತಿದ್ದ ಎರಡು ಸುಸಜ್ಜಿತ ಆಂಬ್ಯುಲೆನ್ಸ್ಗಳು ಈ ಯಾತ್ರೆಯಲ್ಲಿದ್ದಿದ್ದು ವಿಶೇಷವಾಗಿತ್ತು. ಈ ಯಾತ್ರೆಯನ್ನ ಅತ್ಯಂತ ಜಾಗರೂಕತೆಯಿಂದ ನೋಡಿಕೊಳ್ಳುವ ಜವಾಬ್ದಾರಿಯನ್ನ ಖುದ್ದು ಮುತ್ತಪ್ಪಣ್ಣನವರೇ ವಹಿಸಿದ್ರು. ಅಣ್ಣನವರ ಜೊತೆ ಜಯಕರ್ನಾಟಕದ ರಾಜ್ಯ ಸಲಹೆಗಾರರಾದ ಬಿ ಗುಣರಂಜನ್ ಶೆಟ್ಟಿ ಅವರು ಸಾಥ್ ನೀಡಿದ್ರು. ಇವರ ಜೊತೆ ಜಯಕರ್ನಾಟಕ ಸಂಘಟನೆಯ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಶ್ರೀ ಆರ್ ಚಂದ್ರಪ್ಪ, ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಕೆಎನ್ ಜಗದೀಶ್ ಹಾಗೂ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಶ್ರೀ ಉದಯ್ ಶೆಟ್ಟಿ ಅವರು ಒಂದೊಂದು ಜವಾಬ್ದಾರಿಯೊಂದಿಗೆ ಸಜ್ಜಾಗಿ ನಿಂತಿದ್ರು.
ಸುದ್ದಿಗೋಷ್ಠಿಯ ಬಳಿಕ ಆರಂಭವಾಗಿತ್ತು ತಮಿಳುನಾಡಿನತ್ತ ಪ್ರಯಾಣ. ಬೆಂಗಳೂರಿನಿಂದ ಆರಂಭವಾದ ಯಾತ್ರೆಯನ್ನ ಅಣ್ಣ ಮುತ್ತಪ್ಪ ರೈ ಲೀಡ್ ಮಾಡಿದ್ರು. ಸುಮಾರು ಮೂವತ್ತಕ್ಕೂ ಹೆಚ್ಚು ವಾಹನಗಳು ಅಣ್ಣನ ವಾಹನವನ್ನ ಹಿಂಬಾಲಿಸಿದ್ವು. ತುಮಕೂರು ರಸ್ತೆ ಬಳಿಯ ನೈಸ್ ರೋಡ್ನಿಂದ ಪ್ರಾರಂಭಗೊಂಡ ಪಯಣ ಹೊಸೂರು ರಸ್ತೆಯತ್ತ ಸಾಗಿತ್ತು. ಸರದಿ ಸಾಲಿನಲ್ಲಿ ನಿಯಮಬದ್ಧವಾಗಿ ವಾಹನಗಳ ಸವಾರಿ ಮುಂದುವರೆದಿತ್ತು. ಆನೇಕಲ್ ಜಂಕ್ಷನ್ ಬಳಿ ಜಯಕರ್ನಾಟಕದ ಮತ್ತೊಂದು ತಂಡ ಈ ಪರಿಹಾರ ಯಾತ್ರೆಗೆ ಸಾಥ್ ನೀಡಿತ್ತು. ಮತ್ತಷ್ಟು ಆಹಾರ ಸಾಮಗ್ರಿಗಳ ವಾಹನಗಳು ಈ ಟೀಮನ್ನ ಸೇರಿಕೊಂಡಿತ್ತು. ಹೀಗೆ ಮುಂದುವರಿದ ಯಾತ್ರೆಗೆ ಮಾರ್ಗ ಮಧ್ಯದಲ್ಲಿ ಮತ್ತಷ್ಟು ಜನ ಸೇರಿಕೊಂಡ್ರು. ತಮಿಳುನಾಡು ಮಾರ್ಗವಾಗಿ ತೆರಳುತ್ತಿದ್ದ ತಂಡ ಸಂಜೆಯ ಹೊತ್ತಿಗೆ ಪಾಂಡಿಚೇರಿ ರಾಜ್ಯ ತಲುಪಿತ್ತು. ಜೊತೆಗೆ ಜಯಕರ್ನಾಟಕದ ಉದ್ದೇಶವೂ ಕೂಡ ಸಂತ್ರಸ್ತರಿಗೆ ನೆರವು ನೀಡೋದೇ ಆಗಿದ್ರಿಂದ ಅಣ್ಣ ಮುತ್ತಪ್ಪ ರೈ ಅವರು ಸಂತ್ರಸ್ತರಿಗೆ ಪರಿಹಾರ ವಿತರಣೆಗೂ ಮುನ್ನ ಪಾಂಡಿಚೇರಿಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿ ತಮ್ಮ ಉದ್ದೇಶವನ್ನ ತಿಳಿಸಿದ ನಂತರವಷ್ಟೇ JayaKarnataka ತಂಡ ಪರಿಹಾರ ಕಿಟ್ ವಿತರಣೆಗೆ ಮುಂದಾಗಿತ್ತು.
The social organization. We have twenty lakhs members. We are very happy to meet you. Thank you.
ಪಾಂಡಿಚೇರಿಯ ಕೆಲ ಭಾಗಗಳಿಗೆ ಒಂದು ತಂಡವನ್ನ ಸಿದ್ಧ ಮಾಡಿ ಕಳುಹಿಸಲಾಯಿತು. ಹಾಗೆಯೇ ಅಣ್ಣ ಮುತ್ತಪ್ಪ ರೈ ನೇತೃತ್ವದ ತಂಡ ಖುದ್ದು ಪರಿಶೀಲನೆಯ ಮೂಲಕ ಒಂದಿಷ್ಟು ಗ್ರಾಮಗಳಿಗೆ ಭೇಟಿ ನೀಡಲು ಮುಂದಾದ್ರು. ಅಂದಹಾಗೆ ಚೆನ್ನೈ ಸೇರಿದಂತೆ ಮಳೆಯಿಂದ ತತ್ತರಿಸಿರುವ ಸಾಕಷ್ಟು ಜಾಗಗಳಿಗೆ ಹಲವಾರು ಸಂಸ್ಥೆ ಹಾಗೂ ಸಂಘಟನೆಗಳು ನೆರವಿನ ಹಸ್ತ ಚಾಚಿದ್ವು. ಜೊತೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೂಡ ಸಾಕಷ್ಟು ಪ್ರದೇಶಗಳಿಗೆ ನೆರವು ನೀಡಿದ್ವು. ಹೀಗಾಗಿ ಇದುವರೆಗೂ ಒಂದಿಷ್ಟು ನೆರವು ತಲುಪದ ಗ್ರಾಮಗಳಿಗೆ ಆಹಾರ ಸಾಮಗ್ರಿಗಳನ್ನ ತಲುಪಿಸುವ ಉದ್ದೇಶದಿಂದ ಅಣ್ಣನ ನೇತೃತ್ವದ ಟೀಮ್ ತನ್ನ ಪ್ರಯಾಣ ಮುಂದುವರಿಸಿತು.
ತಮಿಳುನಾಡಿನ ಕಡಲೂರು ಬಳಿಯ ಹಲವು ಗ್ರಾಮಗಳಿಗೆ ಭೇಟಿ ನೀಡಿದ ತಂಡ ಸಂತ್ರಸ್ತರನ್ನ ಒಂದು ಕಡೆ ಜಮಾವಣೆಗೊಳಿಸಿ ಪರಿಹಾರ ಸಾಮಗ್ರಿಗಳ ವಿತರಣೆ ಆರಂಭಿಸಿತು. ಜಯ ಕರ್ನಾಟಕದ ಪ್ರತಿಯೊಬ್ಬ ಸದಸ್ಯನೂ ಕೂಡ ಈ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷ. ಎಲ್ಲೂ ನೂಕುನುಗ್ಗಲು ಉಂಟಾಗದಂತೆ ಹಾಗೆಯೇ ಯಾರಿಗೂ ಆಹಾರ ಸಾಮಗ್ರಿ ಮಿಸ್ ಆಗದಂತೆ ನೋಡಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ವಿತರಣೆ ಮಾಡಲಾಯಿತು. ಇನ್ನು ಮತ್ತೊಂದು ಕಡೆ ಹೆಲ್ತ್ ಕ್ಯಾಂಪ್ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿತ್ತು. ಮಳೆಯಿಂದ ಗ್ರಾಮಗಳಲ್ಲಿ ಸಾಂಕ್ರಾಮಿಕ ರೋಗಗಳ ಭಯ ಆರಂಭವಾಗಿರೋದ್ರಿಂದ ಗ್ರಾಮದ ಪ್ರತಿಯೊಬ್ಬರನ್ನೂ ತಪಾಸಣೆ ನಡೆಸಿ ಅವರಿಗೆ ಅಗತ್ಯವಾದ ಔಷಧಿ ಹಾಗೂ ಚುಚ್ಚುಮದ್ದುಗಳನ್ನ ಸ್ಥಳದಲ್ಲೇ ನೀಡಲಾಯಿತು. ಇನ್ನು ಈ ಎಲ್ಲಾ ಕಾರ್ಯಗಳನ್ನ ಸಾಕಷ್ಟು ಸುದ್ದಿವಾಹಿನಿಗಳು ನೇರ ಪ್ರಸಾರ ಮಾಡುವ ಮೂಲಕ ಯಾತ್ರೆಗೆ ಸಾಥ್ ನೀಡಿದ್ವು.
ಕಳಿಸಿದರೆ ಚೆನ್ನೈಗೆ ಸತತವಾಗಿ ಸಹಾಯಗಳು ಬರ್ತಲೇ ಇತ್ತು. ಹೈಯೆಸ್ಟ್ ಎಫೆಕ್ಟ್ ಆದಂಥ ಪ್ಲೇಸು ಅಂದರೆ ಕಡಲೂರು. ಕಡಲೂರು ನದಿಯಿಂದ ಆ ಕಡೆಗೂ ಈ ಕಡೆ ಅಂದರೆ ಪಾಂಡಿಚೇರಿಗೂ ಇಲ್ಲಿಯೂ ಎಫೆಕ್ಟ್ ಆಗಿತ್ತು. ಅದರಲ್ಲಿಯೂ ಒಂದು ನಾಲ್ಕು ಸಾವಿರ ಜನ ಕಡಲೂರಲ್ಲಿ ಜನರ ಹತ್ರ ಇಷ್ಟವರೆಗೆ ಯಾರೂ ರೀಚ್ ಆಗಿಲ್ಲ. ಸೊ ಆ ಜಾಗಕ್ಕೆ ರೀಚ್ ಆಗಬೇಕು ನಾವು, ಅವರಿಗೆ ಅವರ ಹತ್ರ ಹೋಗಿ ಅಲ್ಲೇ ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಅವರಿಗೆ ಸಹಾಯಕ್ಕೆ ಅಂತೇಳಿ ನಾವು ಓಡಿ ಬಂದಿದ್ದೇವೆ.
ಒಂದೇ ಜಾಗದಲ್ಲಿ ಸುಮಾರು ನಾಲ್ಕರಿಂದ ಐದು ಗ್ರಾಮಗಳ ಜನರು ಆಹಾರ ಪದಾರ್ಥಗಳ ಕಿಟ್ಗಳನ್ನ ಪಡೆದುಕೊಂಡ್ರು. ತದನಂತರ ಮತ್ತಷ್ಟು ಗ್ರಾಮಗಳ ವಿಸಿಟ್ ಆರಂಭವಾಗಿತ್ತು. ಹೀಗೆ ಸುಮಾರು ಏಳರಿಂದ ಎಂಟು ಗ್ರಾಮಗಳ ಜನರಿಗೆ ಅಕ್ಕಿ, ಹಾಲು, ಬ್ರೆಡ್ ಮುಂತಾದ ಸಾಮಗ್ರಿಗಳ ವಿತರಣೆ ಕಾರ್ಯ ನಡೆಯುತ್ತಲೇ ಇತ್ತು. ಸರಿಸುಮಾರು ಮಧ್ಯಾಹ್ನ ಒಂದು ಗಂಟೆಗೆ ಆರಂಭವಾದ ವಿತರಣೆ ಕಾರ್ಯ ಸತತವಾಗಿ ರಾತ್ರಿ ಒಂಬತ್ತು ಗಂಟೆಯಾದ್ರೂ ನಡೀತಾನೇ ಇತ್ತು. ವಿಶೇಷ ಅಂದ್ರೆ ಖುದ್ದು ಅಣ್ಣ ಮುತ್ತಪ್ಪರಯ್ಯವರೇ ತಮ್ಮ ಕೈಯಿಂದಲೇ ಸಂಪೂರ್ಣ ವಿತರಣೆಯನ್ನ ನೆರವೇರಿಸಿದ್ರು. ಮತ್ತೊಂದು ವಿಷಯ ಅಂದ್ರೆ ಮುತ್ತಪ್ಪ ರೈ ಅವರು ಸೇರಿದಂತೆ ಜಯ ಕರ್ನಾಟಕದ ಎಲ್ಲಾ ಸದಸ್ಯರು ಮಧ್ಯಾಹ್ನದ ಊಟವನ್ನೇ ಮರೆತು ಹೋಗಿದ್ರು. ಸಂತ್ರಸ್ತರ ನೋವನ್ನ ನೋಡ್ತಾ ಪರಿಹಾರ ವಿತರಣೆಯ ಕಿಟ್ಗಳನ್ನ ಪಡೆದ ಸಂಭ್ರಮದ ನಗುವನ್ನ ಗಮನಿಸ್ತಾ ಎಲ್ಲಾ ಸದಸ್ಯರು ಅತ್ಯಂತ ಭಾವಪೂರ್ಣವಾಗಿ ಆಹಾರವನ್ನ ವಿತರಿಸಿದ್ರು. ಅಂದಹಾಗೆ JayaKarnataka ಹಾಗೂ ಅಣ್ಣಾ ಮುತ್ತಪ್ಪ ರೈ ಅವರು ಇಂತಹ ಸೇವೆಗೆ ನಿಂತಿರುವುದು ಇದೇ ಮೊದಲಲ್ಲ. ಕರ್ನಾಟಕದಲ್ಲಿ ಸಂಭವಿಸಿದ ಸಾಕಷ್ಟು ಪ್ರಕೃತಿ ವಿಕೋಪಗಳ ಸಮಯದಲ್ಲೂ ಮುತ್ತಪ್ಪಣ್ಣನವರು ಅತ್ಯಂತ ಉದಾರ ಮನಸ್ಸಿನಿಂದ ಸ್ಪಂದಿಸಿದ್ದಾರೆ. ನೇಪಾಳದಲ್ಲಿ ನಡೆದ ಭೀಕರ ಭೂಕಂಪದ ಸಮಯದಲ್ಲೂ ಆರ್ಥಿಕ ನೆರವಿನ ಮೂಲಕ ಸ್ಪಂದಿಸಿದ್ದಾರೆ. ಅಷ್ಟೇ ಅಲ್ಲ, ಮಂಗಳೂರು ಹಾಗೂ ಪುತ್ತೂರು ಭಾಗದಲ್ಲಿ ನರಳುತ್ತಿರುವ ಎಂಡೋಸಲ್ಫಾನ್ ಪೀಡಿತರ ನೆರವಿಗೂ ನಿಂತಿದ್ದಾರೆ. ಕರುನಾಡಿಗೆ ಹಾಗೂ ನಾಡಿನ ಜನರಿಗೆ ತೊಂದರೆ ಆಗ್ತಿದೆ ಅನ್ನೋ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಸ್ಪಂದಿಸುವಂಥ ಮನಸ್ಸು ಹಾಗೂ ಅವರ ಪರವಾಗಿ ಹೋರಾಡುವ ಕೆಚ್ಚೆದೆ ಇವೆರಡೂ ಅಣ್ಣ ಹಾಗೂ ಅವರ ತಂಡಕ್ಕಿದೆ. ಒಂದೇ ನಾಡು, ಒಂದೇ ಕುಲ ಹಾಗೂ ಒಂದೇ ದೈವ ಅನ್ನೋ ಧ್ಯೇಯ ವಾಕ್ಯದೊಂದಿಗೆ ಮುನ್ನಡೆಯುತ್ತಿರುವ JayaKarnataka ಸಂಘಟನೆ ಮತ್ತಷ್ಟು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳಲಿದೆ.
ನಮ್ಮ ಸಹಾಯಕ್ಕೆ ಅದು ಕೊನೆ ಅಂತಲೇ ಇಲ್ಲ. ನಾವು ಎಲ್ಲಿ ಕಷ್ಟ ಇದೆ ಅಲ್ಲಿ ನಾವು JayaKarnataka ಇದ್ದೇವೆ, ನಾವು ಖಂಡಿತ ಸಹಕರಿಸ್ತೇವೆ.